ಏನ್ ಹೆಸರೀ ನಿಮ್ದು ತಗರಿ ಫಸ್ಟ್ ಅದನ್ನ ಮಾಡಿ ಅದನ್ನ ಬದ್ಲ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ಸರ್ ಎಲ್ಲಿ ಎಲ್ಲಿ ಸಾರ್ವಜನಿಕವಾಗಿ ತಗಿರಿ ಮೊದ್ಲು ಇದನ್ನ

ಹೋಗ್ಬೇಕು ನೀನ್ ನಾನು ಹೋಗ್ಬೇಕು ರೆಕಾರ್ಡ್ ಮಾಡ್ಬೇಡಿ ಆಟ ಆಡ್ಬೇಡಪ್ಪ ಇಲ್ಲಿ ಮಾರ್ವಾಡಿ ಮಾರ್ವಾಡಿ ಆಟ ಆಡಬೇಡ ಅರ್ಥ ಇದೆಯಾ ಮಾತಾಡೋ ಮಾತಾಡೋ ಮಾತಾಡ ಆಯ್ತು ಡೋಂಟ್ ಟಚ್ ಮೈ ಫೋನ್ ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗಾಕ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ಫಸ್ಟ್ ತೆಗಿರಿ ತಗಿರಿ ಅದ ನಾ ಮೊದಲು ಮೊದ್ಲಾದಂತಿರಿ ನೀವ್ ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯರಾಗಿ ನನ್ನ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ಇರ್ರಿ ಒಂದ್ ನಿಮಿಷ ಇರಿ ನನ್ನ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ನಿಮಿಷ ಇರಿ ಹೌದು

ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದೆ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ನ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದಾರೆ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಜಾಗ ಇರ್ತೀರದು ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕರ ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು ಇದು

ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ತಗಿಯಲ್ಲ ಇದನ್ನ ತಗಿರಿಲ್ಲ ಎತ್ತಲ್ಲ ಯಾವ ಮಾತಾಡ್ತಾ ಇದ್ದೀರಾ ನೀವು ಮಾತಾಡ್ತಾ ಇದ್ದೀರಾ ನನಗೆ ತೋರಿಸ್ತೀನಿ ವೈಟ್ ವೈಟ್ ಬೇಡ ತಗಿರಿ ಇದನ್ನ ತಗಿರ್ರಿ ಫಸ್ಟ್ ಇದನ್ನ ಯಾವ ಮನೆ ಏನಾದ್ರು ತಗಿರ್ರ ಯಾವೊಂದು ಮನೆ ಇದು

ಗಂಚಲೇ ಸ್ನೇಹಿತರೆ ನೀವು ಎಲ್ಲಿಂದ ಬಂದು ಇಲ್ಲಿ ನೋಡ್ರಿ ಅದನ್ನು ಬ್ಯಾರಿ ಕಾರ್ಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬ್ಯಾರಿ ಕಾರ್ಡ್ಗಳನ್ನು ಹಾಕಿದಾ ನೀವೇ ನೋಡ್ತಾ ಇದ್ದಾರೆ ನೋಡಿ ಏನು ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರ ತಗೋ ಬಂದಿದನ ತಗೋರಿ ಮನೆ ಹಾ ಯಾರು ಇಲ್ಲ ಇನ್ನ ಅದು ಇದು ಹಾಕಿರೋದು ಯಾರು ಬರ್ರಿಲಿಲ್ಲ ಯಾರು ರೆಸ್ಟೋರೆಂಟ್ ಬರ್ರಿಲಿಲ್ಲ ಯಾರು ರೆಸ್ಟೋರೆಂಟ್ ಯಾರವ್ ಬಿಡಬೇಡಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಜಾಲಿಗಳು ಮಾಡ್ತಾ ಇದಾರೆ ನೋಡಿ ಗಾಂಜಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಯಾರ ಕಡೆ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಇಲ್ಲಿ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಇವ್ರೆ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಯಾರವ್ರು ಅವರು ನಮ್ ಜೊತೆ ಮಾತಾಡೋದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕು ನಾಕಿಲಿ ಯಾವನ್ರಿ ಅವನು ಅವನ್ ಯಾರು ಅವನ್ ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಪಿಎಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ಇಲ್ಲಿ ಪಬ್ಲಿಕ್ ರೋಡ್ ಅವ್ರು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಹಾಕೋದಕ್ಕೆ ಎಲ್ಲಿದೆ ಸೈಡ್ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡಬೇಕಿಲ್ಲಿ ಬರ ಸಾರ್ವಜನಿಕರ ತೊಂದರೆ ಆಗತ್ತಾ ಇಲ್ವ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವ್ನ್ ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ಇದು ಜಾಗ ಕೊಟ್ಟಿರೋದು ಬಿಬಿಎಂಪಿ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನು ಯಾರೋ ಅನ್ಕೋಬಿಟ್ಟವನ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನಿ ಇವನು ಏನ್ ಕಾಂಚಲಿಗಳು ಆಡ್ತಾವ್ ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ಇವ್ರೇನ್ರಿ ಬಾರಿ ಕಡೆ ಹಾರ ಹಾಕೋದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ಟರು ಈ ಬಾರಿ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ಟರು ಯಾರು ಕೇಳಕ್ಕೆ ಬಂದ್ರೆ ಅವಾಜ್ ಹಾಕ್ತಾ ಇದ್ದಾನೆ ಇವನು ಇಲ್ಲಿ ನೋಡಿ ಬ್ಲೂ ಶಾರ್ಕ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಆ ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರೋ ಏನಿಲ್ಲ ಇಲ್ಲಿ ಏನಿಲ್ಲ ಊಟಿದ್ದೋ 100 ವರ್ಷ 100 ವರ್ಷ ಆಯ್ತು ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ ನೀ 100 ವರ್ಷಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿರೋನಿಲ್ಲ ನೀಲ್ಲ ಸಾವಿರ 1000 ವರ್ಷದಿಂದ ಇರೋನು ನಾನು ಏನು ಹೇಳ್ದೆ ನಿಂಗೆ ಏನು ಹೇಳ್ದೆ ನಾನು ಬಂದು ನಾನು ಏನು ನಾನು ಏನು ನಿಮಗೆ ನೀನು ನಾನು ಇಲ್ಲ ಕರೆಕ್ಟ್ ಗೊತ್ತಾ ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೆ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಕ್ಕೆ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದು ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಎಲ್ಲ ಕಾರ್ಗಳು ತರ್ತಾರೆ ಇಲ್ಲಿ ಮಾಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ ತಂದು ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಗ್ ಹೋಗ್ಬೇಕು ಎಲ್ಲ ಸರ್ ಇವ್ರ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ಹಾಕೋ ಇದನ್ನ ನೋಡಿ ಅಡ್ಡ ಹಾಕೊಂಡಿದಾರೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟ್ ಸರ್ ಇವನ್ ಯಾವನ್ ಸರ್ ಅಡ್ಡ ಹಾಕೊಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳೋದಕ್ಕೆ ಇವನ್ ಏನ್ ರೈಟ್ಸ್ ಇದೆ ನಾನೇನಂದ ತೆಗಿಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಏನಿ ಹಾಕ್ಬೇಕು ಇತ್ತು ವಿಡಿಯೋ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಪ್ಪೊಂದ್ ನಿಮ್ಸಲ್ಲು ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಡೆ ನೋಡ್ಕೊಡೆ ಈ ಒಂದು ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಂದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕರ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳ ನಿಲ್ಸದಿಕ್ಕೆ ನಿನ್ ಮನೆ ಎಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನ್ ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೇನೆ

ನೋಡವ್ನು ಇದನ್ನ ನೋಡವನು ಅವ್ನ ನೋಡ್ಯವನ ಅವನು ಇಲ್ಲಿ ನೋಡಿಲಿ ಅವನವನ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ನಡೆಯೋದೇ ಕೇಳಿ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಿದ್ರೆ ಒಡೆಯಕ್ಕ ನನ್ನ ಅಪ್ಪನಿಗೆ ನನ್ನ ಬಂದಿರತಕ್ಕಂಥದ್ದು ಇವ್ನ ಇವನು ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ನ ಪರವಾಗಿಲ್ಲ ನಮ್ಮವರೆಲ್ಲ ಇವಂತ ಸಪೋರ್ಟ್ ಮಾಡ್ಬಿಟ್ಟು ಮಾಡಿ ಕೊಟ್ಟರೆ ನಮ್ಮ ಬೆಂಗಳೂರ್ನ ಒಂದು ತಿಳ್ಕೊಳ್ಳಿ ನಾನ್ ಜವಾಬ್ದಾರಿ ಅದನ್ನ ಸಾರ್ ಸಾರ್ ಇಲ್ಲಿ ಕೇಳಿ ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರಿಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲಿದ್ರು ಅಷ್ಟೇ ಅವನು ಅವನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವ್ನ್ಗೆಪೋರ್ಟ್ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ ಎದು ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳಿಬಿಡಿ ಕರ್ಕೊಂಡೋಗೋಲ್ಲ ಅಂತವ್ ನಾವು ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ನಾವು ಪುರ್ಸೋಳಿ ಹೇಳ್ತೀನಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ರು ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗ್ಯವ್ರ ಫಸ್ಟ್ ಸಾರ್ ಕರ್ಕೊಂಡ್ರಿ ಅವರಿಗೆ

ಇದು ಪಾರ್ಕಿಂಗ್ ಪ್ಲೇಸ್ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರೋದು ನನಗೆ ನಾಲ್ಕು ಟೀಮ್ ನ ತಾಕತ್ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತು ಸಹ ಸಾರ್ ಇಲ್ಲಿ ಯಾರು ಅವ್ರ ಹೋಟೆಲ್ನ ಕರೆದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರ್ ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋ

ತಪ್ಪು ಮಾಡಿಲ್ಲ ನ್ಯಾಯ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರೆ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ ಅವರ ಜವಾನ್ ಅವ್ರ ಗುಲಾಮ್ರು ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಮ್ಮವನು ಅಲ್ಲ ನಾನು ನಮ್ಮವನು ಅಲ್ಲ ನಾನು ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರು ಜೊತೆಗೆ ನಿಂತಿದ್ದಾರೆ ಇವನ್ ಮನೆ ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವ್ನ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೊ ಬರ್ತಾ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಬನ್ನ ಇಲ್ಲ ಇಲ್ಲ ತರ್ಸ್ಕೊಳ್ಳಿ ಬರ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಏ ಇನ್ನೊಬ್ರು ಅಲ್ರಿ ಇನ್ನೊಬ್ರು ಅಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋರೇ ಇನ್ನೊಬ್ಬ ಓನರ್ ಯಾರೋ ಇತ್ತಲ್ಲ ಗಾಡಿ ಎಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದು ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಕರ್ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ಬೇಡಿ ಯಾವತ್ತು ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು